NGHulkuru ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಬಿಆರ್ ಭವಾನಿ ಜೈಪಾಲ್ ರವರು ಅಧಿಕಾರ ಸ್ವೀಕಾರ. NGHulkuru ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಬಿಆರ್ ಭವಾನಿ ಜೈಪಾಲ್ ರವರು ಶುಕ್ರವಾರ ಪಂಚಾಯಿತಿ ಕಾರ್ಯಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಅಧಿಕಾರವನ್ನ ಸ್ವೀಕರಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷರು, ಪಂಚಾಯಿತಿಯಲ್ಲಿನ ಪ್ರತಿ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಮೊದಲ ಆದ್ಯತೆ ನೀಡಿ ಪಂಚಾಯಿತಿಯ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ನೀಡಲಾಗುವುದು ಎಂದು ಭರವಸೆ ನೀಡಿದರು. ನಂತರ ಮಾತನಾಡಿದ congress ಮುಖಂಡ ಎಂಬಿ ಕೃಷ್ಣಪ್ಪ, ನಮ್ಮ ಕುಟುಂಬದ ಸದಸ್ಯರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತಸ ತಂದಿದೆ. ಇದಕ್ಕೆ ಸಹಕರಿಸಿದ ಶಾಸಕಿ roopakala Shashidhar ಅವರು, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಗೋವಿಂದಗೌಡ, ಸುಣಕೊಪ್ಪ ಚಂದ್ರಕಾಂತ್, ಮೈಕ್ ನಾರಾಯಣಸ್ವಾಮಿ, ಮಾಜಿ ಉಪಾಧ್ಯಕ್ಷ ಮುರಳಿ ಮೋಹನ್ ಸೇರಿದಂತೆ ಎಲ್ಲಾ ಮುಖಂಡರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ವೆಂಕಟೇಶ್, ಪಿಡಿಒ ಎಜಾಜ್ ಪಾಷಾ, ಕಾರ್ಯದರ್ಶಿ ವೆಂಕಟೇಶ್, ಸಿಬ್ಬಂದಿ ರಾಘವೇಂದ್ರ, ಮಾಜಿ ಉಪಾಧ್ಯಕ್ಷ ಮುರಳಿ, ಮುಖಂಡರಾದ ಸೀನಪ್ಪ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಇತರೆ ಸಿಬ್ಬಂದಿ, ಸಾರ್ವಜನಿಕರು ಇದ್ದರು.
ಸರ್, ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಆ, ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಅವ್ರಿಗೆ ನಮ್ಮ ಪಂಚಾಯತಿ ಎಲ್ಲ ಸಿಬ್ಬಂದಿ ಕಡೆಯಿಂದ ಆ, ಅಭಿನಂದನೆಗಳನ್ನು ಸಲ್ಲಿಸಿ, ಅವರು ಒಳ್ಳೆ ಆ, ಕಾರ್ಯಗಳನ್ನ ಮಾಡಿ ಒಳ್ಳೆ ಹೆಸರನ್ನು ಗಳಿಸ್ಬೇಕಂತ ನಾನು ಈ ಮೂಲಕ ತಮ್ಮ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು NGHulkuru ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಗ್ರಾಮ ನಮ್ಮ ಕುಟುಂಬ ಸದಸ್ಯರಾದ ಭವಾನಿಯವರು ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈ ಒಂದು ಅಧಿಕಾರಕ್ಕೆ ವಹಿಸಿಕೊಳ್ಳೋಕೆ ಸಹಕಾರ ನೀಡಿದಂಥ ಮಾನ್ಯ ಶಾಸಕರಾದ roopakala Shashidhar ಮೇಡಮ್ ಅವರು, ಮಾನ್ಯ ಡಿ ಸಿ ಬ್ಯಾಂಕ್ ಅಧ್ಯ ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಲ್ಲಿ ಗೋವಿಂದಗೌಡರು, ಅದೇ ರೀತಿಯಾಗಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಾದ ಭಾರ್ಗವರಾಮ್ ಅವರು, ಈ ಒಂದು ಗ್ರಾಮ ಪಂಚಾಯತಿಯ ಯುವ ಯುವಕ ಕಣ್ಮಣಿ, ಆ, ನಮ್ಮ congress ಹಿರಿಯ ನಾಯಕರಾದ ಮೈಕ್ ಸೆಟ್ ನಾರಾಯಣ ಸ್ವಾಮಿ ಅವರು, ಕೊತ್ತೂರು ನಾರಾಯಣ ಸ್ವಾಮಿ ಅವರು ಕೂಡ, ಮುಖ್ಯವಾಗಿ ನಮ್ಮ ಮಾರ್ಗದರ್ಶಕರು, ನಮ್ಮ ಸ್ನೇಹಿತರಾದ ಮುರಳಿ ಅವರು, ಎಲ್ಲ ಗ್ರಾಮ ಪಂಚಾಯತ್ ಸಹಕಾರದಿಂದ ಇವ ಈ ದಿನ ಈ ದಿನ ಅಧಿಕಾರವನ್ನು ವಹಿಸಿಕೊಂಡು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆ, ಏನೇನು ನಮ್ಮ ಗ್ರಾಮ ಪಂಚಾಯತಿ ಹದಿನಾಲ್ಕು ಗ್ರಾಮಗಳು ಒಳಪಡಿತ್ತು, ಅದರಲ್ಲಿ ಶಾಲೆಗಳಿಂದ ಹಿಡಿದು ರಸ್ತೆಗಳಿಂದ, ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಬೀದಿ ದೀಪಗಳಿರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಭಿವೃದ್ಧಿ ಮಾಡ್ತಾ ಒಂದು ಪಂಚಾಯತಿಯನ್ನ ತಾಲೂಕು ಮಟ್ಟದಲ್ಲೇ ಒಂದು ಮಾದರಿ ಗ್ರಾಮ ಪಂಚಾಯತಿ ತೀರ್ಥ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಮೂಲಕ ಎಲ್ಲರಿಗೂ ಆಶ್ವಾಸನೆ ನೀಡ್ತಾ ಇದ್ದೀವಿ.
ಇವತ್ತಿನ ದಿನ ಭವಾನಿ ಮೇಡಮ್ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇವತ್ತಿಂದ ಹಿಡಿದು ಇನ್ನು ನಮ್ಮ ಗ್ರಾಮ ಪಂಚಾಯತಿ ಅವಧಿ ಬಂದು ಒಂದು ಹನ್ನೊಂದರಿಂದ ಹನ್ನೆರಡು ತಿಂಗಳು ಇರುತ್ತೆ ಅಷ್ಟೇ. ಈ ಅವಧಿಯಲ್ಲಿ ತುಂಬ ಡೆವಲಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ನಾವು ಸರ್ವ ಸದಸ್ಯರೆಲ್ಲ ಅವ್ರಿಗೆ ಸಹಕಾರ ನೀಡಿ ಎಲ್ಲ ಹಳ್ಳಿಗಳಲ್ಲಿ ಕುಡಿಯೋ ನೀರಿಂದ ಸ್ವಚ್ಛತೆ, ಬೀದಿ ದೀಪಗಳು ಮತ್ತು ಈ ಸ್ಕೂಲಲ್ಲಿ ಸ್ಕೂಲುಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳ ಗ್ರಾಮ ಸಭೆಯಲ್ಲಿ ಇವತ್ತು ತಿಳಿಸಿದ್ದಾರೆ. ಎಲ್ಲ ಸ್ಕೂಲ್ಗಳಿಗೂ ವಿಸಿಟ್ ಕೊಟ್ಟು ಎಲ್ಲ ಸ್ಕೂಲ್ಗಳಿಂದ ಹಿಡಿದು ಬೀದಿ ದೀಪಗಳು, ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡೋಕ್ಕೆ ನಾವು ಮುಂದಾಗ್ತೀವಿ. ನಮ್ಮ ಸಹಕಾರ ಅಧ್ಯಕ್ಷರಿಗೆ ಇರುತ್ತೆ.